ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ನಿಮಗೆಲ್ಲ ಗೊತ್ತದ ರೀ, ಇವತ್ತ ಗೋಕುಲಾಷ್ಟಮಿ ಅದ ಅಂಥೇಳಿ. ಹೀಗಾಗಿ ಗೋಕುಲಾಷ್ಟಮಿ ಪೂಜಾ, ಅದರ ಜೊತೆಗೆ ಇವತ್ತ ಒಂದು ಕೃಷ್ಣಾಷ್ಟಕ. ಕೃಷ್ಣಾಷ್ಟಕ ಸಾಕಷ್ಟು ಅವ, ಅದರೊಳಗೂ ಒಂದು ಕೃಷ್ಣಾಷ್ಟಕ ಹೇಳಲಿಕ್ಕತ್ರು ಅಷ್ಟೇ ಖುಷಿ ಆಗ್ತದ, ಕೇಳಲಿಕ್ಕತ್ರು ಅಷ್ಟ ಖುಷಿ ಆಗ್ತದ್ರಿ. ಕೃಷ್ಣಾಷ್ಟಕ ಅನ್ನೋ ಹೆಸರೇ ಅಷ್ಟು ಖುಷಿಯನ್ನ ತರುವಂಥದ್ದು. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ, ನೀವು ರಂಗೋಲಿ ಹಾಕ್ಲಿಕತ್ತದ್ ನೋಡಿದ್ರೆ ಗೊತ್ತಾಗ್ಬಿಡ್ತದ ನಾ ಹಾಕಿಲ್ಲ ಅಂಥೇಳಿ. ಇದನ್ನ ಇವತ್ತು ನನ್ನ ಮಗಳು ಹಾಕ್ಲಿಕತ್ತಾಳ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನಾ ಹಾಕ್ತೀನಿ ಅಂತ ಹೇಳಿದ್ಲು. ಹಿಂಗಾಗಿ ಅವ್ರಿಗೂ ಚಾನ್ಸ್ ಕೊಡಬೇಕು, ಎಲ್ಲಾನು ನಾನೇ ಮಾಡ್ತೀನಿ ಅನ್ನೋ ಹಂಗಿಲ್ಲ. ಹಿಂಗಾಗಿ ಅಕ್ಕಿನೇ ರಂಗೋಲಿ ಹಾಕ್ಲಿಕತ್ತಾಳ್ರಿ. ಇವತ್ತ ಅಕ್ಕಿನ ಕಡೆ ರಂಗೋಲಿ ಸೇವಾ ಆಗ್ಯದ. ಮತ್ತು ನಾನು ಬೇರೆ ಕೆಲಸ, ನನಗೂ ಒಂಚೂರು ಸ್ಕೂಲಿಂದ ಒಂದು ಸ್ವಲ್ಪ ವರ್ಕ್ ಇತ್ತು ರೀ. ಅಂದ್ರೆ ಇವತ್ತೇನದ ಹುಡುಗರು ಎಲ್ಲ ಕಾಂಪಿಟೇಷನ್ ಅದು ಇದು ಏನೇನೋ ಒಂದು ಸ್ವಲ್ಪ ಜಾಸ್ತಿ ಇಟ್ಟಿದ್ವಿ. ನಿನ್ನೆ ವಿಡಿಯೋ ನೋಡಿದ್ರಿ ನೀವು ಎಲ್ಲ, ನಾವು ಗೋಕುಲಾಷ್ಟಮಿ ತೊಟ್ಲು ಎಲ್ಲ ನಾವು ಡೆಕೋರೇಷನ್ ಮಾಡೋದು ನೀವು ನೋಡಿದ್ರಿ. ಅದರದ್ದೇ ಇವತ್ತೊಂಚೂರು ಇನ್ನೂ ಒಂಚೂರು ಕೆಲಸ ಅದು ಇದು ಇತ್ತು. ಹೀಗಾಗಿ ರಂಗೋಲಿ ಸೇವಾ ಇವತ್ತು ನನ್ನ ಮಗಳದ್ದೇ ಆಗ್ಯದ್ರಿ. ಆಕಿನೂ ಏನೋ ಕೊಳಲು ಅದು ಇದು ಮಾಡ್ಯಾಳ್ರಿ. ಗೋಕುಲಾಷ್ಟಮಿ ಅಂದ ಕೂಡಲೇ ಗೋಕುಲಾಷ್ಟಮಿ ರಂಗೋಲಿ ಒಳಗೆ ಡೆಕೋರೇಷನ್ ಆಗ್ಯದ ನೋಡ್ರಿ. ಮತ್ತು ಕೃಷ್ಣಾಷ್ಟಕದ ಮೇಲೆ ನೀವೆಲ್ಲ ಬಹಳ ಪ್ರೀತಿದ್ದೀರಿ, ಅದರೊಳಗೂ ನಾನು ಹೇಳುವ ಕೃಷ್ಣಾಷ್ಟಕ ನಿಮ್ಗೆ ಬಹಳ ಇಷ್ಟ. ಲೈವ್ ಬಂದಾಗೆಲ್ಲ ಹೇಳ್ತಿದ್ದೆ, ಮತ್ತು ಅದರ ಮಹಿಮಾನು ಅಪಾರವಾದದ್ದು, ಅದಕ್ಕೆ ಹೇಳ್ತೀನಿ ರೀ. ಮತ್ತು ನಾನಂತೂ ಸಂಗೀತ ಅಂತೂ ಕಲ್ತಿಲ್ಲ, ನನಗೆ ಬಂದಂಗೆ ಹೇಳ್ತೀನಿ, ನೀವು ಕೂಡ ಕೇಳ್ರಿ. ಯಾವುದ ದೇವರ ಸ್ತೋತ್ರ ಆತು ಪೂಜೆ ಆತು ಹೆಂಗದ ಗೊತ್ತೇನ್ರಿ, ನಮ್ಮ ಹೇಳಿದಷ್ಟೇ ಕೇಳಿದರೂ ಪುಣ್ಯ ಬರ್ತದ. ಹಂಗೆ ಪೂಜೆಯನ್ನು ಯಾರೇ ಮಾಡಿದ್ರು ನೋಡಿ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಿ ಬೇಡ್ಕೊಂಡ್ರು ಅಷ್ಟ ಫಲ ಇರ್ತದೆ. ಹಾಗೇನೆ ಕೃಷ್ಣಾಷ್ಟಕವನ್ನು ಹೇಳಿದ್ರು ಮತ್ತು ಕೇಳಿದ್ರು ಕೂಡ ಅಷ್ಟೇ ಫಲ ಅದ. ಅದಕ್ಕೆ ಈಗ ಕೃಷ್ಣಾಷ್ಟಕ ಸ್ಟಾರ್ಟ್ ಮಾಡಲ್ರಿ. ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾ ಧೃತ ಭೂಧರಾಂಬುರು ಹೋದರಾ ಸೃಜನೋದರ ಮಧ್ವಮಾನಸ ಪದ್ಮಭಾನು ಸಮಂ ಸ್ಮರ ಪ್ರತಿ ಸಂಸ್ಮರ ಸ್ನಿಗ್ಧ ನಿರ್ಮಲ ಶೀತಕಾಂತಿಲ ಸನ್ಮುಖಂ ಕರುಣೋನ್ಮುಖಂ ಹೃದಯಕಂಬು ಸಮಾನ ಕಂಧರಮಕ್ಷಯಂ ದುರಿತಕ್ಷಯಂ ಸ್ನಿಗ್ಧ ಸಂಸ್ತುತರೂಪ್ಯ ಪೀಠಕೃತಾಲಯಂ ಹರಿಮಾಲಯಂ ಅಂಗದಾದಿಸುಶೋಭಿಪಾಣಿಯುಗೇನ ಸಂಕ್ಷುಭಿತೈನಸಂ ತುಂಗಮಾಲ್ಯಮಣೀಂದ್ರಹಾರ ಸರೋರಸಂ ಖಲನೀರಸಂ ಮಂಗಲಪ್ರದಮಂಥಧಾಮ ವಿರಾಜಿತಂ ಭಜತಾಜಿತಂ ತಂ ಗಣೈವರರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ಪೀನರಮ್ಯತನೂದರಂ ಭಜ ಹೇಮನಾ ಶುಭ ಹೇಮನಾ ಸ್ವಾನುಭಾವನಿದರ್ಶನಾಯ ದಿಶಂತಮರ್ತಿಸುಶಂತಮಂ. ಆನತೋಸ್ಮಿ ನಿಜಾರ್ಜುನ ಪ್ರಿಯಸಾಧಕಂ ಖಲಬಾಧಕಂ ಹೀನತೋದ್ನಿತರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ಹೈಮಕಿಂಕಿಣಿಮಾಲಿಕಾರಸನಾಂಚಿತಂ ತಮವಂಚಿತಂ ರತ್ನಕಾಂಚನವಸ್ತ್ರಚಿತ್ರಕಟಿಂ ಘನ ಪ್ರಭಯಾಘನಂ ಕಮ್ರನಾಗಕರೋಪಮೋರುಮನಾಮಯಂ ಶುಭಧೀಮಯಂ ನೌಮ್ಯಹಂ ವರರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ವೃತ್ತಜಾನುಮನೋಜ್ಞಜಂಗಮಮೋಹದಂ ಪರಮೋಹದಂ ರತ್ನಕಲ್ಪನಖತ್ವಿಶಾರುತರುತ್ತಮಸ್ತು ತಮುತ್ತಮಂ ರಮಯಾ ಸ್ವಯಾ ಗತಯಾ ಸ್ವಯಂ ಚಿತ್ತಚಿಂತಯ ರೂಪ್ಯಪೀಠಕೃತಾಲಯಂ ಹರಿಮಾಲಯಂ.
ಪ್ರತ್ಯಹಂ ರಚಿತಾರ್ಚ
ಚಾರುಪಾದಸರೋಜಯುಗ್ಮುರುಚಾಮರೋಚ್ಚಯ ಚಾಮರೋ ದಾರಮೂರ್ಧಜ ಭಾನುಮಂಡಲರಂಜಕಂ ಕಲಿಭಂಜಕಂ ವೀರತೋಚಿತಭೂಷಣಂ ವರನೂಪುರಂ ಸ್ವತನೂಪುರಂ ಧಾರಯಾತ್ಮನಿರೂಪ್ಯಪೀಠ ಕೃತಾಲಯಂ ಹರಿಮಾಲಯಂ. ಶುಷ್ಕವಾದಿಮನೋತಿದೂರತರಾಗಮೋತ್ಸವದಾಗಮಂ ಸತ್ಕವೀಂದ್ರವಚೋ ವಿಲಾಸಮಹೋದಯಂ ಮಹಿತೋದಯಂ. ಲಕ್ಷಯಾಮಿ ಯತೀಶ್ವರೈಕೃತಪೂಜನಂ ಗುಣಭಾಜನಂ ಧೀಕೃತೋಪಮರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ನಾರದ ಪ್ರಿಯಮಾವಿಶಾಂಬುರುಹೇಕ್ಷಣಂ ನಿಜಲಕ್ಷಣಂ ತಾರಕೋಪಮಚಾರುದೀಪಚಯಾಂತರೆ ಗತಚಿಂತರೆ. ಧೀರಮಾನಸಪೂರ್ಣಚಂದ್ರಸಮಾನಮಚ್ಯುತಮಾನಮಂ ದ್ವಾರಕೋಪಮರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ರೂಪ್ಯಪೀಠಕೃತಾಲಯಸ್ಯ ಹರೇ ಪ್ರಿಯಂ ದುರಿತಾಪ್ರಿಯಂ ತತ್ಪದಾರ್ಚಕವಾದಿರಾಜಯತಿರೀತಂ ಗುಣಪೂರಿತಂ.
ಗೌಪ್ಯಮಷ್ಟಕಮೇತದುಚ್ಚ ಮುದೇ ಮಮ ತ್ವಿಹ ನಿರ್ಮಮ ಪ್ರಾಪ್ಯ ಶುದ್ಧ ಫಲಾಯ ತತ್ರ ಸುಕೋಮಲಂ ಹೃತಧೀಮಲಂ. ಪಾಲಯಾಚ್ಯುತ ಪಾಲಯಾಜಿತ ಪಾಲಯಾ ಕಮಲಾಲಯ ಲೀಲಯಾಚಿತ ಭೂಧರಾಂಬುರು ಓದರಾ ಸೃಜನೋದರ. ಇತಿ ಶ್ರೀ ವಾದಿರಾಜ ವಿರಚಿತ ಶ್ರೀ ಕೃಷ್ಣಾಷ್ಟಕಂ ಸಂಪೂರ್ಣಂ. ನೋಡ್ರಿ, ವಾದಿರಾಜರು ಏನು ವಾದಿರಾಜ ವಿರಚಿತ ಏನವಲ್ರಿ, ಬಹಳ ಜಲ್ದಿ ಫಲ ಕೊಡ್ತಾವ್ರಿ. ಮತ್ತು ಏನೋ ಅಂದ ತಕ್ಷಣನೇ ಅಷ್ಟು ಖುಷಿಯನ್ನ ಕೊಡುವಂಥ ಪವರ್ ಏನು ನನಗಂತೂ ಅನ್ಸಿದ್ರೆ ಯಾವ ಯಾವುದೇ ಸ್ತೋತ್ರ ಆಗಲಿ ವಾದಿರಾಜ ವಿರಚಿತ ಸ್ತೋತ್ರ ಬಹಳ ಪವರ್ಫುಲ್, ಅಷ್ಟು ಅದು ಆಗಿಂದಾಗ ರಿಸಲ್ಟು. ಇದು ಕೂಡ ಎಷ್ಟು ಮನಸ್ಸಿಗೆ ಆನಂದ ಅನಿಸ್ತದ ನೋಡ್ರಿ. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆಯೊಳಗಿನ ಇವತ್ತಿನ ಕೃಷ್ಣ ಬಲರಾಮ ಪೂಜಾರಿ. ನೋಡ್ರಿ, ನನಗೆ ಗೊತ್ತಿದ್ದಿದ್ದು ಒಂದು ಹೇಳ್ತೀನಿ. ಈ ಕೃಷ್ಣ ಬಲರಾಮನೇನು ನಾವು ಮಣ್ಣಿನ ಕೃಷ್ಣ ಬಲರಾಮ ತಂದೇನು ಮನೆಯೊಳಗೆ ಪೂಜೆ ಮಾಡ್ತೀವಲ್ರಿ, ಪ್ರೆಗ್ನೆಂಟ್ ಇದ್ದವರು ಅಂದ್ರೆ ಒಂದು ತಿಂಗಳ ಇಷ್ಟು ಟೂ ಮಂತ್ಸ್ ಆಗಿರ್ತಲ್ರಿ, ಅವರು ಇವನ್ನ ಕಳಿಸ್ಲಿಕ್ಕೆ ಹೋಗ್ಬಾರ್ದ್ರಿ. ದಿನನಿತ್ಯ ಈಗೇನು ಸ್ಟಾರ್ಟ್ ಆಗಿರ್ತದಲ್ಲ ಗೆಜ್ಜೆ ವಸ್ತ್ರ ಏರ್ಸೋದು, ಡೆಲಿವರಿ ಆಗುವವರೆಗೂ ಏರಿಸ್ಬೇಕಂತ್ರಿ. ಅಂದ್ರೆ ತಮ್ಮ ಮನಸ್ಸಿಚ್ಛೆ ಒಂದು ಹೆಣ್ಣು ಮಗು ಬೇಕು ಗಂಡು ಮಗು ಬೇಕು ಏನಂತ ಇರ್ತದಲ್ರಿ, ಅದು ಆಗ್ತದ ಅಂತ ಕೇಳೇನಿ. ನೀವು ಯಾರು ಪ್ರೆಗ್ನೆಂಟ್ ಇದ್ದವ್ರು ಇದ್ರಿ ಅಂದ್ರೆ ಏರಿಸ್ರಿ ನೋಡ್ರಿ, ಇದು ಅಷ್ಟು ಪವರ್ಫುಲ್ ಅದ ಏನೋ ಹೇಳ್ತಾರ. ಮತ್ತು ಮಕ್ಕಳು ಆಗ್ಲಾರ್ದವ್ರು ಈಗೇನು ನೀವು ಕೃಷ್ಣ ಮತ್ತು ಬಲರಾಮ ಪೂಜೆ ಮಾಡ್ತಿರಲ್ಲ, ಅವನ್ನ ನಾವೇನು ತುಳಸಿ ಕಟ್ಟಿ ಒಳಗೆ ಇಡ್ತೀವಿ, ನದಿ ಒಳಗೆ ಬಿಡ್ತೀವಿ, ಹಾಗೆಲ್ಲ ಮಾಡ್ತಿರ್ತೀವಲ್ರಿ. ಒಬ್ಬೊಬ್ರು ಶೋಕೇಶ್ ಒಳಗೆ ಇಡ್ತಾರ. ನೀವೇನದ ಮಕ್ಕಳು ಆಗ್ಲಾರ್ದವ್ರು ದಿನ ಈಗೇನು ಪೂಜಾ ಸ್ಟಾರ್ಟ್ ಮಾಡಿರಲ್ಲ ಇವತ್ತಿನಿಂದ, ಇದನ್ನ ಹಂಗೆ ಗೆಜ್ಜೆ ವಸ್ತ್ರ ಕಂಟಿನ್ಯೂಸ್ ಆಗಿ ಮತ್ತು ಇದೊಂದು ಸ್ವಲ್ಪ ಭಾಳ ದಿವಸದ್ದು ಅದ ರೀ, ಅಂದ್ರೆ ಆರು ತಿಂಗಳ ಒಂಬತ್ತು ತಿಂಗಳ ವರ್ಷದ ಪೂಜೆ. ಆಮೇಲೆ ಏನು ಮಾಡಬೇಕು ಅಂತಂತೀರಿ, ಅವನ್ನೆಲ್ಲ ನೋಡ್ರಿ ಗಿಡದ ಕೆಳಗದ ಹಾಕ್ಬೇಕು ಗೆಜ್ಜೆ ವಸ್ತ್ರ. ನಿಮ್ಮ ಕೆಲಸ ಆದಮೇಲೆ ಇವನ್ನ ಕೃಷ್ಣ ಬಲರಾಮನ್ನ ಒಂದು ನೈವೇದ್ಯ ಏನಾದರೂ ಮಾಡಿ ನೈವೇದ್ಯವನ್ನು ಮಾಡಿ ಕೃಷ್ಣ ಬಲರಾಮನಿಗೆ ನೈವೇದ್ಯ ಅಷ್ಟು ಮಾಡೋದ್ರಿ, ಆರತಿ ಮಾಡೋದು. ಆಮೇಲೆ ಏನದ ಶೋಕೇಶ್ ಒಳಗಿಡ್ರಿ ಅಥವಾ ತುಳಸಿ ಕಟ್ಟಿ ಒಳಗೆ ಇಡೋದು. ಇಷ್ಟು ನನಗೆ ಗುರ್ತದ ರೀ, ಯಾರೋ ಹೇಳಿದ್ರು ಅದನ್ನು ನಿಮಗೂ ಕೂಡ ಹೇಳಿನ್ರಿ. ಇವತ್ತಿನ ವಿಡಿಯೋ ಇಷ್ಟು ಸಿಂಪಲ್ ಆಗಿ ಅದ, ಏನೂ ಸ್ಪೆಷಲ್ ಇಲ್ಲ, ಯಾಕಂದ್ರೆ ಇವತ್ತೆಲ್ಲರೂ ಉಪವಾಸ ಅದ. ಹಾಗಾಗಿ ಇವತ್ತಿಂದು ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ್ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.